ಇವ್ರು ಮೊನ್ನೆ ನೋಡ್ರ ಮಕ್ಕಳು ಹದಿನೈದು ಸಾವಿರ ರೂಪಾಯಿದ್ದು ಇಪ್ಪತ್ತು ಸಾವಿರ ರೂಪಾಯಿದ್ದು ಗಣಪತಿ ತೊಗೊಂಬರೋಣ ಮಕ್ಳು ಇನ್ನೋರ್ಗು ಪಟ್ಟಿ ಮಾಡಾಕಿಲ್ಲ ಇವ್ರು. ಎರಡು ದಿವಸ ಆತು ಫೋನಾಗ ಹಚ್ತಾನಿಂದ್ರ ನಾವು ಅದಕ್ಕೂ ಹಚ್ಕೋರುದು. ಏ ಹಲೋಲೇ, ಮೊನ್ನೆ ದೊಡ್ಡ ದೊಡ್ಡ ಮಾತು ಮಾತಾಡಿ ಅದನ್ನ ಇದನ್ನ ಮಾತಾಡಿ ಹೋದ್ರ ಆಟ ಪೂಟಿಂದ ಇಟ್ ಪೂಟಿಂದ ಅಂತೇಳಿ ಇನ್ನೋರ್ಗು ಮೂರು ದಿವಸ ಆತ್ ಮಾರ್ಯ. ಇನ್ನೋರ್ಗು ನೀವು ಇದನ್ನ ಮಾಡಕ್ ಬರೋರ್ ಪಟ್ಟಿ ಜಲ್ದ್ ಹೋಗುಂಬರ್ಲಿ, ಒಂದ್ ಎರಡು ಮನಿ ಪಟ್ಟಿ ಮಾಡಿ ಸೌಕಾರ ಕಡೆ ಎತ್ತು ಹೋಗಿ ಎತ್ತು ಎಲ್ಲ ಇದನ್ನ ಮಾಡಿ ಬರೋನ್ ಬರ್ರಿ. ಹಾಂ ಬರ್ರಿ, ಜಲ್ದ್ ಬರ್ರಿ.
ಇಲ್ಲಿ ನಾಗ್ಯಾ ಫೋನ್ ಹಚ್ಚಿದ, ಪಟ್ಟಿ ಮಾಡ್ಬೇಕಂತ.
ಏನ? ಹಾ, ಎಲ್ಲ
ಹೋಗುಂಬರ್ರಿ ಅವ್ನ ಕಡೆ. ಇಲ್ಲಿ ಮ್ಯಾಗ ಕುಂತಾನ ಬಾ.
ಹೋಗ್ ಬಾರಪ್ಪ ಪಟ್ಟಿ ಅಂದ್ರೆ ಗಣಪತಿ ಪಟ್ಟಿನ.
ಏ ಅಲ್ಲೇ ಕುಂತಲ್ಲ ಅವನೆಲ್ಲ.
ಹೇಳಣ.
ಇಲ್ಲಿ ಮ್ಯಾಗ ಕುಂತಾನ ಬಾ ಇಲ್ಲಿ.
ಇಲ್ಲೇ ಅಲ್ವಾ?
ಇಲ್ಲಿ ಮ್ಯಾಗ ಕುಂತ ಬಾ ಇಲ್ಲಿ.
ಹೋಗುನ್ ಬಾರಪ್ಪ,
ಬರ್ರಿ, ಹೋಗುಂಬರ್ರಿ.
ಹೋಗುನ್ ಬಾರ.
ಅಯ್ಯೋ, ಸಿಗ್ಲಿ ಸಿಗ್ಲಿ. ಬಾ ಮರ.
ಇಲ್ಲೇ ಕುಂತಾನ.
ಕುಂತಾನ್ರಿ.
ಬರ್ಲಿ, ಮೊನ್ನೆ ಏನು ನಮ್ದು ಎಂಟು ಪೂಟ್ದವ್ರು ಹತ್ತು ಪೂಟ್ದವ್ರು ಒಂದು ಮಾತಾಡಿದ್ರೆ ನಾವು ಕುಡ್ಕೊಂಡೆಲ್ಲ ಐತಾನವ.
ಅಲ್ಲೇ ಬುದ್ದಾನ ಎಲ್ಲೋ.
ಕುಡುಕ್ ಸತ್ತಂತ ಏ ಕುಡುಕ್.
ಸತ್ತ ಅನ್ನಕ್ ಬರ್ಲಿ, ಮುಕ್ಕೊಂದಾನ ಅಂತ ಹೇಳಿ ಅದಕ್ಕೆ ಸುಳ್ಳು ಮಾತಾಡ್ತಿಲ್ಲ.
ಹೌದು, ಮುಕ್ಕೊಂಡಾನ ನೆನಪು
ಮುಕ್ಕೋರಿ.
ನೋಡ್ದಿಲ್ಲ.
ಯಾರು ಮುಕ್ಕೊಳತ್ತಾರ ನಿನಗ? ಅವ ಯಾವ ಮುಕ್ಕೊಂದ ಅಂತ ಹೇಳಿ ನಾವು ತೋಸ್ಯಾ
ಏನ್ ತೋಷ ನಾ ಮುಕ್ಕು ಮತ್ ನೀನು ಮುಕ್ಕು ಅಂದಿ.
ಅಲ್ಲೋ ಮಾರ್ಯ, ಅವ್ ಮುಕ್ಕೊಳತ್ತ ನೀವೇ ಲಿಂಗ್ಯಾ ಕಸಿ ಬಿಟ್ಟ ನೀವ.
ಐ
ಏ ವಾ ಹೋತ ತಮ್ಮ ಜೊತೆ ತಮ್ಮ.
ಅಯ್ಯಪ್ಪ, ಇಂಥ ಕಾಲು ಮುಂದೆ ಈಗ ಕುಂದ್ರಿರೋ ಆತ್ಯಾಕ ಅದನ್ನ ಮಾತಾಡ್ನೀಗ ಗಣಪತಿದ.
ಹೌದು. ಹೌದ.
ಅದು ಮೊನ್ನೆ ಅಜ್ಜಾನಂತಕ್ ಹೋಗಿ ಹತ್ತು ಪೂಟ ಹದಿನೈದು ಪೂಟ ಹಾವಿನ ಮ್ಯಾಲ ಕುಂತಿದ್ವು, ಅದ್ರ ಮ್ಯಾಲ ಕುಂತಿದ್ವು ಅಂತ ಮಾತಾಡಿ ಬಂದ್ರಿ. ಈಗ ಅದ್ರ ಬಗ್ಗೆ ಇದನ್ನ ಮಾಡಾಕ್ ಹೋಗ್ಬೇಕು ಈಗ ನಾವು ಪಟ್ಟಿ.
ಹ್ಮ್, ಹೋಗ್ಬೇಕು. ಪಟ್ಟಿ ಮಾಡ್ಬೇಕ ಎಲ್ಲ ದುಡ್ಡಿದ.
ಅಲ್ಲೇ ಅವನಿ ಪಟ್ಟಿ ಮಾಡಾಕ್ ಬರ್ಲಿ.
ದೊಡ್ಡ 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 ಕಚ್ಚುದ್ ಬೇಡ.
ಆಚೆ ಕಡೆ ಓಣ್ಯಾನವ್ರ ನಮ್ಕಿ ದೊಡ್ಡ ಡಕ್ಕ ಗಣಪತಿ ತರತಾರ ಅವ್ರ.
ಗಣಪತಿ ಮಾತ್ರ ದೊಡ್ಡದ ತೊಗೊಂಬರ್ನ, ಡಾಲ್ಬಿ ಗಿಲ್ಬಿ ತರೋದ್ ಬೇಡ. ಯಾಕೆ ಗೊತ್ತೈತ್ನ? ನಾಲ್ಕು ಮಂದಿಗೆ ಚಲೋ ಆಗುವಂತದ್ ಮಾಡೋಣ. ಅದ ಊರ್ ಮಂದಿಗೆಲ್ಲ ಊಟ ಹಾಕಿರ ನೋಡ್ದ ಆ ಗಣಪತಿ ಎರಡು ಚಂದ ಊಟ ಹಾಕಿರ ಅಂತೇಳಿ ಎಲ್ಲ ಇದನ್ನ ಅಂತಾರ.
ಹೌದು ಮರೇ, ಹೌದ.
ಅದ್ರ ಸಂಬಂಧ ಡಾಲ್ಬಿ ತೊಗೊಂಬಂದ್ರ ನಾಲ್ಕು ಮಂದಿ ಇವೇನ್ಲಿ ಹೊಲಸ್ ಹುಡುಗರು ಹೆಂಗ್ ಇದನ್ನ ಮಾಡತ್ತಾರ ನೋಡಂತಾರ. ಈಗ ಅವ್ರು ನಾಳೆ ಹಂಗೆ ಮಾತು ಬರತ್ತೆ, ಅವ್ರು ಊಟ ಗೀಟ ಏನ್ ಹಾಕ್ತರು. ಈ ವರ್ಷ ನಾವು ಊಟ ಗೀಟ ಊರ್ ಮಂದಿಗೆಲ್ಲ ಪಟ್ಟಿ ಮಾಡಿ ಊರ್ ಮಂದಿಗೆಲ್ಲ ಊಟ ಹಾಕಿಸೋಣ, ಅದಕ್ಕೆ ಹೌದಂತಾರ. ಇದನ್ನೇನು ಡಾಲ್ಬಿ ಗಿಲ್ಬಿ ಎರಡು ಎರಡು ದಿವ್ಸ ತೊಗೊಂಬರ್ದು, ಅದನ್ನ ಓಡ್ಯಾಡ್ಸೋದು ಅದ ಆಕತ್ ನೋಡು. ಅದನ್ನ ಸಂಬಂಧ ಆಗಿ ಡಾಲ್ಬಿ ಗಿಲ್ಬಿ ಏನು ಬೇಡ, ಓಣ್ಯಾನ ಮಂದಿ ಕಡೆಂತ್ರನು ಚೂರು ಅನಿಸೋದು ಬೇಡ. ಅದನ್ನ ನಾಲ್ಕು ಮಂದಿ ಊಟ ಅನ್ಸಿರ ಅದೇನಾರ ಆಕತ್ ನೋಡಪ್ಪ. ನಿಮ್ದು ಹೆಂಗೈತಿ ಹೇಳ್ರಿ ಮತ್ತೆ.
ಹಾ, ನೀ ಹೇಳೋದು ಕರೆ ಐತ್ ಬಿಡ.
ಹೌದು, ಹದಿನೈದು ಸಾವಿರ ರೂಪಾಯಿ.
ಹಾಂ, ಅದ್ರ ಹದಿನೈದು ಸಾವಿರ ರೂಪಾಯಿ ಉಳಿದು ಯೋಚನೆ ಮಾಡಕ್ ಬೇಡ.
ಹೌದ್ಲೇ, ಲೆಕ್ಕ ಹಾಕಿವ ನೀವು
ನಾನೇ ಹದಿನೈದು ಸಾವಿರ ಕೊಡ್ತೇನೆ, ಅನ್ನ ಪ್ರಸಾದ ಮಾಡ್ಸು ಅದನ್ನ ಅಲ್ವ ಮತ್ತ.
ಮನುಷ್ಯ ಬುಣ.
ಅದಕ್ಕಾಗಿ ಹೇಳಾತ ನೋಡಪ್ಪ. ಮತ್ತೆ ನಿಮ್ದು ಹೆಂಗೆ ವಿಚಾರ ಐತಲ್ಲ ಹಂಗೆ ನೋಡಪ್ಪ.
ಬರ್ರಿಪ್ಪ, ಪಟ್ಟಿ ಮಾಡಾಕ ಹೋಗುನ್ರಿ.
ನೀ ಹೇಳ್ದಂಗ ಆಯ್ತು.
ಅಲ್ವ ಮತ್ತ ಹೋಗುನ್ ಮತ್ತ.
ಪಟ್ಟಿ ಮಾಡಾಕ ಹೋಗುನ್ರಿ.
ಅಂದಂಗ ನಾನು ಇದಕ್ ಹೋಗ್ಬೇಕ, ದವಾಖಾನಿಗೆ ಹೋಗಿ ಬರ್ತೇನೆ, ನಾಳೆ ಬರ್ತಾನೆ. ಮತ್ ನೀವು ಅಟ್ ಹೋಗಿ ಬಂದ್ರೆ ಚಲೋ ಆಗ್ತೈತಿಪ್ಪ.
ಹಾ ಹೋಗ್ತೇನ.
ಹೋಗ್ತೀರಿ ಮತ್?
ನೀ ದವಾಖಾನೆ ಹೋವ.
ನಾ ನಾ ಅಟ್ಟು ಬರ್ಲಿ ಬರ್ ಬರ್ಲಿಲ್ಲ ಅಂತ ಹೇಳ್ಕಾಸ ಎರಡ್ ಎರಡು ಮನಿ ಪಟ್ಟಿ ಮಾಡ್ಬಿಟ್ರಿ ನೀವು.
ಇಲ್ಲ ಇಲ್ಲ ಇಲ್ಲ.
ಇಲ್ಲ, ಈ ಸಾವ್ಕಾರ ಮನಿಗೆ ಹೋಗಿ ಬರ್ತಾರೆ.
ಹಾ, ಮತ್ತೆ ಎಲ್ಲಾರು ಕೂಡಿ ಸೇರ್. ಏ ಸೌಕಾರ ಮನಿಗ್ ಬ್ಯಾಡ, ಇಲ್ಲೇ ಎಲ್ಲಾರ ಒಂದ್ ಎರಡ್ ಮನಿ ಮಾಡ್ದ ಸೌ ನಾ ಬಂದಾಗ ಸೌಕಾರ ಮನಿಗ್ ಹೋಗೋಣ.
ಹಾ
ಹಿಂಗ್ ಹೇಳೋರಿ ಡಾಗಿ ಗಿಗಿ ಏನ್ ತರ್ಸಾತಿಲ್ರಿ ಅಂದ್ರ ಅವ್ರು ಅಟ್ ಹುರುಪ್ ಆಕಾರ.
ಹಾ
ಅದಕ್ಕಾಗಿ ಈ ಸತಿ ಅನ್ನ ಪ್ರಸಾದ ಎಲ್ಲ ಮಾಡಾತ ಅಂತ ಅವಾಗೆಲ್ಲ ಅವರು ಶಿಸ್ತು ರೊಕ್ಕ ಕೊಡ್ತಾರು. ಅದ್ರ ಸಂಬಂಧಾಗಿ ನಾ ಬಂದಾಗ ಉಂಟು ಸೌಕಾರ ಮನಿಗೆ.
ದಿಗ್ಗಿ ಪತ್ತಿ ದಿಗ್ಗಿ ಎಲ್ಲ ಮಾಡ್ಸೋದು.
ನೀವು ರೊಕ್ಕ ಇಟ್ಕೋಕ್ ಹೋಗ್ಬೇಡ್ರ, ಡೈರೆಕ್ಟ್ ಹೋಗಿ ಅಜ್ಜಗಳ ಮನಿಗೆ ರೊಕ್ಕ ಕೊಟ್ಟ ನಿಮ್ ಮನಿಗೆ ಹೋಗ್ರಿ ನೀವು.
ಹಾ
ಹಾ, ಹೋಗಿ ಬರ್ತೀನಿ ಹಂಗಂದ್ರ.
ನೀ ದವಾಖಾನೆ ಹೋಗ.
ವಾಪಸ್
ಆಯ್ತು ಆಯ್ತು, ಹೋಗಿ ಬರ್ರಿ ಹಂಗಂದ್ರ.
ವಾಪಸ್
ಹೋಗತ್ತ. ಚಪ್ಪಲ್ ಹಾಕೋರ್ಲಪ್ಪ.
ಆಮೇಲೆ ತರ್ಸನ್ ತರಿಸಿ ಟೋಪಿ ಹಾಕಿ ಹೋದಲ್ಲ.
ಟೋಪಿ ಹಾಕಿ ಹೋದ. ಪಟ್ಟಿ ಮಾಡಕ್ ಬಾ.
ಬುಟ್ಟ ಪೆನ್ ಅದಾವ.
ಅವ್ವ
ನಾ ಮಾಡ್ರೆ ಆತು, ಅವರು ಬರ್ತಾರೋ.
ಆತು, ನಾಳೆ ಮಾಡಿ ಗುಣ್ ತೋಲೆಪ್ಪ. ಏ ನಾಳೆ ಬಾ.
ಹಾ
ಇವ್ರದ ಮನಿ ಜಾವೆತ್ತಿ ಪಟ್ಟಿ ಮಾಡಂದಿದ್ರು ಪುನರ್ ಹಸ್ತನ್ ತಿಡೀರ್ ಮಾಡ್ಯಾರ ಇನ್ನ ಏನಿಲ್ಲೋ. ಹಲೋಲೇ, ಪಟ್ಟಿ ಮಾಡಿರಿ ಗಣಪತಿದ? ಮಾಡ್ಯಲ್ಲ ಇನ್ನ? ಮಾಡೋಣ ಬರ್ರಿ ಮತ್ ಖಾಲಿ ಈಗ ಅದು ಖಾಲಿರ. ಹ್ಮ್ ಬರ್ರಿ ಹಂಗಾರ, ಸಲ್ಯಾನೈತಿ ಕರ್ಕೊಂಬಾ. ಹ್ಮ್, ಆಯ್ತು.
ಎದಕ್ ಹೊಂಟ್ರಿಲೇ ಗಾಡಿಯಾಗ?
ಪಟ್ಟಿ ಮಾಡಾಕ
ಯಾರ್ ಕಳ್ಸರ್ ನಿಮ್ನ?
ಅಯ್ಯೋ ಶರೀಫ್ ಕರ್ದ.
ಆಯ್ತು ಬಾ
ಬಾಲೆ ಮರಿ ಇಲ್ಲೇ ಬರ್ಬೇಕಲ್ವ?
ಪಟ್ಟಿ ಮಾಡಕ್.
ಬರಾತ ಇಲ್ಲ ಬಾ.
ಇಲ್ಲ ಬಾ, ಲೇಟ್ ಆಯ್ತು ಬಾ ಪಟ್ನ.
ಮತ್
ಪಟ್ಟಿ ಮಾಡ್ತೀರಿ?
ಏ
ಗಾಡಿ ಹಾಕ್ರಿ ಈ ಓಣಿ ಬರ್ಪಲ್ಲ.
ಹೆಂಗ ಹೆಂಗಾರ ಐತಿರು.
ಒಟ್ಟ ಸಾವ್ಕಾರ ಕಡೆ ಎಲ್ಲ ಗುಂಡ್ರಿ.
ಆ ಅಮ್ಮ ಬಟ್ ನಿಂತಾಳ, ಇಲ್ಲೇ ರೋಡ್ ಮೇಲೆ ನಿಂತಾಳ.
ನಡ್ರಿ ಪಟ್ಟಿ ಕೇವನು ನಡ್ರಿ.
ಹ್ಮ್
ಗಣಪತಿ ಪಟ್ಟಿ ಕೊಡ್ಬೇ, ಗಣಪತಿ ಪಟ್ಟಿ.
ಪಟ್ಟಿ ಕೊಡ್ವೆ.
ಗಣಪತಿ ಪಟ್ಟಿ ತಂದ್ರಿ?
ಹಾಮ.
ಏನಪ್ಪ ರೊಕ್ಕ ಇಲ್ಲ ನಮ್ಮ ಅಂತೇಲಿ, ಮಳಿ ಹತ್ತೆ ದಗದಕ್ ಹೋಗಿಲ್ಲ ಬಿಟ್ಟಿಲ್ಲ. ಈಗ ಎರಡ್ ದಿನ ಹೋಗಿದಾಳ ಆಕಿನ ಆಳನು ಕೊಟ್ಟಿಲ್ಲ.
ಇದ್ದ ಇದ್ದ ಸ್ಟೋರ್ ಬೇ, ಇದ್ದಷ್ಟು ಕೊಡ್ಬೇ.
ಇಟ್ಟದ ನೋಡಪ್ಪ ಇಪ್ಪತ್ತು ರೂಪಾಯಿ ಅದ ಹಿಡಿ.
ನೋಡ್ದ ನಾ
ಹೆಸರೇನ್ವೆ?
ನನ್ನ ಹೆಸರು ಏನ್ ಬೇ?
ತಗೋ. ನನ್ನ ಹೆಸರ ನೂರ್ ಶಾನ್ ಅದಾಪ ನೋಡ.
ಹಾ ಹಾ ಆಯ್ತು.
ಮತ್ ಮತ್ ಮುಂದ್ ಕೇಳೋಗ್ರಿ ನಾ.
ನೋಡ, ಅಮ್ಮನ ಬರ್ತಾನ ಇಪ್ಪತ್ತು ರೂಪಾಯಿ ಆಟ ತೆಗೆದಿಟ್ಕೊಂಡ ಹೆಂಗೈತಿ ಬಾ ಜಬರ್ದಸ್ತ್ ಐಕೆ.
ಆತ
ಅಲ್ಲಿ ಒಬ್ಬ ಅಣ್ಣ ಕುಂತಾನ.
ಅಲ್ಲಿ ಕುಂತಾನ ಇಲ್ಲಿ.
ಏ ಅಮ್ಮ ಬಾ ಜಬರ್ದಸ್ತ್ ಐಕಿ, ಇಪ್ಪತ್ತು ರೂಪಾಯಿ ಹೆಂಗ್ ತೆಗೆದಿಟ್ಕೊಂಡ ನೋಡಿದಿ?
ಹ್ಮ್ ಹ್ಮ್ ಏ
ಈಗ ಮನಿ ಹಂಗ ಈಗ ಮನಿ
ಹ್ಞೂ ಮತ್ತ
ಬಿಲ್ಲಿ ಅನ್ನ ಬಿಡು, ಇಲ್ಲಿ ಕುಂತಾನ.
ಹೋಗಿ ನಡ್ರಿ ಹಂಗಂದ್ರ.
ಏ ಅಣ್ಣ ಇಲ್ಲಿ
ಐ ಅಲ್ಲ.
ಅದ ಅಣ್ಣ ಇದ್ದಾನ.
ಅಣ್ಣ ಇಲ್ಲ ನಿಂದ್ರ.
ಏ ಪಟ್ಟಿ ನೋಡ ಕಾಯ್ ಮಾಡ.
ಗಣಪತಿ ಪಟ್ಟಿ ಆಡ್ ಬಂದಿದ್ದು
ಗಣಪತಿ ಪಟ್ಟಿ ಅಂತ
ಇಲ್ಲಿ
ಇಲ್ಲೇ ಹಚ್ಚ ಕಡೆ ರೀ, ಕೂಟಿ ಗಣಪತಿ ರೀ.
ಆಚೆ ಕಡೆ ಪಟ್ಟಿ ಇದು ಶೆಡ್ಡಿಂದ, ಆಚೆ ಕಡೆ ಕೂಟಿಂದ ಕೂಟ.
ಯಾವ ಸಡ್ಡ? ಕೂಟ್ ಕೂಟ
ಊಟ ಹೆಸರು
ಕೋಟ್ ತೋಪ.
ಬರ್ಸೋಲ್ಲ ಲಡ್ಡು.
ಬರ್ಕೊಲ್ಲ, ಹೆಸರು ಬರ್ಕೋ.
ಹೆಸರೇನು?
ಅಲ್ಲಿ ಇಪ್ಪತ್ತು ರೂಪಾಯಿ, ಇಲ್ಲಿ ಇಪ್ಪತ್ತು ರೂಪಾಯಿ. ಆಯ್ತು.
ಮತ್ತ ಅತ್ತ ಬರ್ಪ ಅದ ಶೆಡ್ಡಿಗೆ ನಾಳೆ.
ಬಾಯ್ ಹೋಗೋಣ. ಇಲ್ಲಿ ಮನೆ ಒಳಗ್ ಬರ್ಲಿ ಇಲ್ಲಿ.
ಏಮ
ಹುಡುಗರಿಗೆ ಇಪ್ಪತ್ತು ರೂಪಾಯಿ ಅದ ನೋಡ.
ಯಮ್ಮ ಗಣಪತಿ ಪಟ್ಟಿ ಆಡ್ಕೊಡ್ರಿ.
ಗಣಪತಿ ಪಟ್ಟಿ ಕೊಡ್ವೆ.
ಇಲ್ಲ ಅವ.
ಇಲ್ರಿ, ಆಯ್ತು ನಾಳೆ
ಇಲ್ರಿ. ಆತ್ ತಗೋರಿ. ಏ ಇಲ್ಲ, ಇನ್ನೊಂದ್ ಕೇಳ ಯಾಕ?
ನಾನ್ ತೋಯ್ಲಿ.
ಹೌದು.
ಬರ್ರಿ.
ಗಣಪತಿ ಬಪ್ಪ ಮೋರೆಯ, ವಕ್ರತುಂಡ ಮಹಾಕಾಯ, ಜೈ ಜೈ ವಂದನೆಗಳು ನಮ್ಮ ಮನೆಗೆ ಬನ್ನಯ್ಯ.
ಇನ್ನೊಂದ್ ಮನಿಗ್ ಹೋಗೋಣ.
ನೋಡ್ರಿ.
ಏನ್ರಿ?
ಏನ್ರಿ?
ಹಾ, ಬಂದ್ರೆ ಬಂದ್ರೆ
ಏ ನೀವ ಬರ್ರಿ.
ಗಣಪತಿ ಇದ್ರಿ ಗಣಪತಿ ಇದ್ರಿ
ಎಷ್ಟು ರೂಪಾಯಿ ಅದ? ಎಂಟು ಕುಂಸಾರ?
ಇಲ್ಲೇ ಕೋಟಿಗೆ ಕುಂತ
ಗುಟ್ಟಿಗಿರಿ.
ಯಾಕೆ ಊಟಿಗೆ?
ಇಲ್ಲೇ ಹಚ್ಚಿಡೆ ಓಣ್ಯಾಗ್ರಿ.
ಆಚೆ ಕಡೆ ಓಣ್ಯಾಗ.
ನಾವು ಜಗತ್ ಕುಯ್ದಿತ್ತಮ್ಮ, ಈಗ ಬಂದವು ಹಿಂದಾಡಿ ಇನ್ನೊಂದ್ ತಾಸು ಬಿಟ್ಟು ಆ ಕಡೆ ಬರ್ತನಪ್ಪ.
ಹ್ಮ್. ಏ ಬಾ,
ಇಲ್ರಿ, ಈಗ
ನಾನೇ ಕೂಡ್ ಕಡೆ ಬಂದು ಕೊಡ್ತೇನಪ್ಪ ನಿಮ್ಗ.
ಇದ್ದಷ್ಟು ಕೊಟ್ಬಿಡ್ರಿ.
ಅಲ್ರಿ ಮತ್ತ ಆಯ್ತಿಂದೆ.
ಜಗದಿಂದ ಈಗ ಬಂದು ನಾವು ಹಂಗಾರ್ತಮ್ಮ
ಅಲ್ಲೇ ಬರ್ತಾರ ತೋರಿ, ಅಲ್ಲೇ ಬರ್ತಾರ ತೋರಿ.
ಗುಡಿ ಇದೆ.
ಅಲ್ಲೇ ಬಂದು ಕೊಡ್ಬೇಕು.
ಆಯ್ತು ರೀ.
ಒಂದ್ ಅರ್ಧ ತಾಸಿನ ಬರ್ತಾವ್ರಿ ಅಲ್ಲೇ.
ಮತ್ ಬಾ, ನೀವು ಕೊಡ್ರ ಕೊಡ್ಲ.
ಏನ ನಿನ್ ಕಡೆ ಇದ್ರು ಕೊಡು.
ಏ ಇಬ್ರು ಕೂಡ ಆಗಿತ್ತಪ್ಪ, ಇಬ್ರು ಕೂಡ ಬಂದು ಈಗ
ಇಲ್ಲಪ್ಪ, ನಾ ಸಾಲಿ
ಏ ಸಾಲಿ ಹುಡುಗರ ಹೋಗುವ ಕೈಯಾಗ ಬಾಳ ರೊಕ್ಕ ಈಗ.
ಸಾಲಿ ಹೋಗೋ ಹುಡುಗ ಅದ. ಏ ಎಲ್ಲ ಕೊಡದ್ ಬಿಡ್ತಾರೆ ಈಗಿನ ಕಾಲದಾಗ, ಎಲ್ಲ ಬಿಟ್ಟಿದಾರೆ ಈಗ.
ಎಲ್ಲಾ ಅಲ್ಲಿ ಕಾಲೇಜ್ ಹೋಗಾರ ಹುಡುಗಿಯರಿಗೆಲ್ಲ ಅನಸ್ತಾರ.
ಅದಕ್ಕಾಗಿ ಅಲ್ಲೇ ಬಂದು ಕೊಡ್ತೇವೆ ತಗೋ.
ಬರ್ತಾರ ತೋರಿ, ಬರ್ತಾರ, ಅಲ್ಲೇ ಬರ್ತಾರ.
ಆಯ್ತು.
ಫೋನ್ ಪೇ ಮಾಡುವಪ್ಪ.
ನಾ ಮಾಡ್ತೀನಿ.
ಆಯ್ತು ತಗೋ, ಫೋನ್ ಪರ ಮಾಡ್ತೇವ್.
ಮಾಡ ತಗೋ, ಮಾಡೇ ಬಿಡು.
ಮತ್ ಮಾಡಬೇಕಾರ ಆಮೇಲೆ
ನಾ ಮಾಡ್ತೇವಪ್ಪ, ಮಾಡ್ತೇವೆ.
ಮಾಡಪ್ಪ ಅಂದ್ರೆ ಫೋನ್ ಪೇ.
ಈಗ ಮಾಡಿ.
ಏ ಏ ಇಲ್ಲ,
ಆಮೇಲೆ ಮಾಡ್ತಾನ ಮಾತಾರ ಬಾವ್ರಿ.
ಆ ತೋರ್ಪ.
ಆಯ್ ಮಾಲಕ್ ಮಾಡತ್ತಾನ, ಮಾಡತ್ತಾನ. ಮೊದ್ಲು ಹುಡುಗಿಯರ್ ಕೊಟ್ಟಾರ ರೊಕ್ಕ ಇದು ಮಾಡತ್ತಾನು.
ಏ ಕೊಡ್ತೇವಪ್ಪ ಎಲ್ಲ.
ಮಾಡಿ ಮಾಡಿ.
ಮರ ಪೋಣ ಚಾಲ ಮಾಡ ಅದನ್ನ ಸುಳ್ಳು ಎದಕ್ ಮಾಡತ್ತಿ?
ಆಯ್ತು ನೋಡಿ.
ಏ ನೀವು ಸುಳ್ಳು
ಏ
ಇಲ್ಲ.
ಏನ್ರಿಪ್ಪ, ತಗೋರಿ ಇಲ್ಲಿ ಇನ್ನೊಮ್ಮೆ ಮಾಡ್ರಿ.
ಏ ನಾನು ಮತ್ತೆ ಇವನ ತೋರ ಅವ್ರ ಮಗದಾನೆ.
ಆಯ್ತು ನೋಡಿ.
ಆಗೈತಪ್ಪ.
ಆಯ್ತು.
ಯಾಕ್ ಮಾಡ್ರಿ?
ಹೆಂಗ್ ನೂರ ಒಂದ್ ರೂಪಾಯಿ ನೂರ ಒಂದು ಸಾವಿರ ಮಾಡ್ಬೇಕ್ರಿ.
ಏ ನೂರ ಒಂದ್ ರೂಪಾಯಿ ಮಾಡೈತಪ್ಪ. ಏ ಇದು ಅಂತ ತಗೋರಪ್ಪ, ಮಾಡ್ಕೊಡ್ನಂತ.
ನಡಿ ನಡಿ.
ಇನ್ನೂ ಒಂದ್ ಸಾರ್ ಮಾಡ್ತಾನಂದ್ರೆ ನೂರ ಒಂದು ಕೊಟ್ಲ.
ಓ ಏ ಆ ಹುಡುಗಂದದ ಇವನ ಆಮ್ಯಾಗ ಅಲ್ಲಿ ಗುಡಿಗೇನ ಹಿಡಿದಿವ್ನ.
ಆಯ್ತಾ?
ಹಾಕ್ತಾನ್ರಿ.
ಓ ನಿಲ್ರಲ್ಲಿ, ನಿಮ್ದೇನ ಮುಗಿಸ್ಬಿಡ್ರಿ ಇದನ್ ಪಟ್ಟಿ, ನಾಳೆ ಮಾಡ್ರ ಆತು.
ನಾಳೆ ಮಾಡೋಣ್ರಿ.
ಹ್ಮ್ ಆಯ್ತು.
ಹ್ಮ್ ಆಯ್ತು ತೋರ್ ಮತ್ ಕತ್ಲು ಹೋಗಾಕ ಮತ್ ಹೆಂಗಿದ್ರು.
ಹಾ, ಅದಕ್ಕಾಗಿ ಹೋಗುಣ ಹಂಗ ಮನಿಗೆ.
ಹ್ಮ್ ಹ್ಮ್ ಆಯ್ತು.
ಬುಕ್ ಒಂದ್ ಕೈ ಕೊಡ್, ಬುಕ್ ಒಂದ್ ಕೈ.
ಬುಕ್ ಕೊಟ್ ಬಿಡ್ಲಿ ಅಂತ ಹೇಳಿ.
ರೊಕ್ಕ
ರೊಕ್ಕ ಕೊಡ್ ಮತ್ತ ಹಂಗ.
ಹ್ಮ್ ಕೊಡ್ರಿ. ಹ್ಮ್
ಬಾಳ
ನೆನ್ಸಪ್ಪ, ಮತ್ತ ಆಮೇಲೆ ನಾಳೆ ಬಂದ್ ನಿನ್ ದಿನ ಕೇಳಾರವ.
ಹ್ಮ್ ಹ್ಮ್ ನನ್ನ ಕೇಳೋರ ಮರ ಮತ್ತೆ ಯಾರು ಆಯ್ತು.
ಎರಡ್ ಸಾವಿರ ರೂಪಾಯಿ ನೋಡ್ರಿ ಮತ್ತ್ ನಾನು ಹೊಡ್ಕೊಂಡು
ಆಯ್ತು, ರೊಕ್ಕ ತಗೋ, ರೊಕ್ಕ
ಎರಡ್ ಸಾವಿರ. ಹ್ಮ್ ಹಾ ಇವು ಮಬ್ ಇದ್ದಂಗ ಅದಾವು, ಇವು ಮಬ್ ಇದ್ದಂಗ ಅದ.
ಒಂದ್ ಗಣಪತಿ ಬರ್ತೈತೆ.
ಎರಡ್ ಸಾವಿರ ರೂಪಾಯಿ ಆತಿ. ಫೋನ್ ಪೇ ಮಾಡಿ ರೊಕ್ಕಾನ ಮರ್ತಾರ ಇವ್ರು. ನೂರ್ ರೂಪಾಯಿ ಆತ್ ನಡಿ. ಎಗ್ರೆಸ್ ಅಂಗಡಿ, ಎಗ್ರೆಸ್ ಅಂಗಡಿ.
ತ್ರಿಶೂಲ ಅಂಕುಶ ಹಿಡಿದು.
ಹಲೋ ಹಲೋ,
ಹ್ಮ್ ಹಲೋ
ಇದ್ಯಾಕೋ ಕಟ್ ಕಟ್ ಕೇಳತ್ತಲ್ಲಪ್ಪ. ಹಲೋ ಲೇ,
ಹಲೋ ಲೇ.
ಏ ಯಾಕ್ಲಿ ಹಿಂಗ್ಯಾಕ್ ಮಾತಾಡತ್ತೀಯ?
ಇಲ್ಲಪ್ಪ,
ಇಲ್ಲಿ ಇಲ್ಲಿ ಬಿದ್ದ ಲೇಪ.
ಏ ಎಲ್ಲಿ ಲೇಪ?
ಇಲ್ಲಿ ಕ್ರಾಸ್ನಾಗ
ಯಾಕ ರಾಸ?
ಇಲ್ಲೇ ಲೇಪ, ದವಾಖಾನಿಗೆ ಹೋಗಿ ರೊಕ್ಕ ಭಾಳ ಕೇಳತ್ತಾರ ಲೇಪ, ರೊಕ್ಕ ಎಲ್ಲಿ?
ಇವ್ ಬರ್ತತಡಿ ಅಲ್ಲಿ ರೀ, ಎಲ್ಲಿ ಯಾಕ ರಾಸ ಹೇಳದಟ್ಟ?
ನೀ ನೀ ಬರುದು ಬ್ಯಾಡಲೇ, ದವಾಖಾನೆ ಆಗೈತ್ಲಿ, ರೊಕ್ಕ ಮಾಡಿದ್ರೆ ಚಲೋ ಆಕ್ಕೈತ್ಲೇಪ್ಪ.
ರೊಕ್ಕ ಏ ಒಂದ್ ಒಂದ್ ನಿಮಿಷ ಒಂದ್ ನಿಮಿಷ ಬಿಟ್ಟು ಫೋನ್ ಹಚ್ಚಂತೆ ನಿಂಗೆ ಹೊಳ್ಳಿ.
ಜಲ್ದ್ ಮಾಡ್ಲಿಪ್ಪ ಒಂದ್ ಸ್ವಲ್ಪ.
ಹಾ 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 ಈಗ ನೋಡ್ರಿ ರೊಕ್ಕ ಒಂದಿಲ್ಲ, ಗಣಪತಿ ರೊಕ್ಕ ಅದ ನನ್ನ ಕಡೆ. ಈಗ ಇವ್ ನಮ್ಮ ಹುಡುಗರು ಒಂದ್ ಏನ್ ಹತ್ತಾರು ಮತ್ತ ಒಬ್ಬ ನೋಡ್ರಿ ದೋಸ್ತಿ ಖಾತೆ ಒಳಗ ಒಬ್ಬ ಮತ್ತ ಏನ್ ಮಾಡ್ಲಿ ಲೆಕ್ಕ ಇರ್ವಾತ್ ನನಗೀಗ. ಗಣಪತಿ ರೊಕ್ಕ ಬಿಟ್ರೆ ಏನಿಲ್ಲ ಇಲ್ಲಿ ನನ್ನ ಕಡೆ. ಈಗ ಇವನ ಕೊಟ್ರ ಆತ್ ತಡಿಯತ್ತ ಪಾಪ. ಹಚ್ಚ ಫೋನ್ ಪೇ ಫೋನ್ ಪೇ ಮಾಡಿ ಕೇಳ್ತಾನ ತಡಿಯತ್ತ.
ಹಲೋ ಲೇ, ಹಲೋ, ಈಗ ಆರಾಮದಿಲ್ವ?
ಹಲೋ. ಆರಾಮದಲ್ಲಿಪ್ಪ.
ಎಟ್ ಬೇಕಂತ ಹೇಳ್ಯಾರ ರೊಕ್ಕ?
ಒಂದ್ ಐವತ್ತು ಸಾವಿರ ಬೇಕಂದಲ್ಲಿ.
ಐವತ್ತು ಸಾವಿರ?
ಹ್ಞೂ.
ಹಲೋ ಲೇ, ಈಗ ನನ್ನ ಕಡೆ ನೋಡ್ರೆ ಇಪ್ಪತ್ತು ಅದಾವ.
ಹಲೋ ಹಲೋ. ಅವಳ ಮಾಡ್ಲಿಪ್ಪ.
ಫೋನ್ ಪೇ ಮಾಡಿಬಿಡ್ಲಿ?
ಅವನ ಮಾಡ್ಲಿ.
ಏ ನಾನ ಬರ್ಲೋತ?
ಏ ಇಲ್ಲಪ್ಪ, ಅವನ ಮಾಡಿಲ್ಲ, ಮಾಡ್ಲಿ ಎದಕ್ಕೆ ಬರ್ತಿ?
ಸ್ಕ್ಯಾನ್ ಕಳ್ಸಂಗಾರ.
ಐತಲ್ಲಪ್ಪ ಫೋನ್ ನಂಬರ್, ಇದಕ್ಕೆ ಮಾಡು.
ಇದಕ್ಕ ಮಾಡ್ಲಿ? ಹ್ಞೂ ಆಯ್ತು. ಫೋನ್ ಹಲೋ ಲೇ, ಮಾಡ್ಯ ನೋಡ.
ಹಲೋ. ಆಯ್ತಲ್ಲಪ್ಪ, ಆರಾಮಾಗಿ ಬಂದು ಕೊಡ್ತೇನೆ.
ಹಾಂ ಆಯ್ತು.
ಅಯ್ಯೋ ನಮ್ಮ ಹುಡುಗರಿಗೆ ಏನ್ ಹೇಳಿನ ತಡಿ, ಫೋನ್ ಹಚ್ಚಿ ಯಾರ ಕರ್ಸಿರ ಕರ್ಸ್ತಾನ ಅವ್ನು. ಅಯ್ಯೋ ಇವ್ನು ನೋಡ್ರಿ ಒಂದ್ ಇಪ್ಪತ್ತು ಸಾವಿರ ರೂಪಾಯಿ ಕೊಟ್ನಿ. ನಮ್ಮ ಹುಡುಗರಿಗೆ ಒಂದು ಗಣಪತಿ ಒಂದು ಇವತ್ತ ತರೋದೈತಿ. ಇವ್ರೇನು ಇವರು ಏನ್ ಮಾಡತ್ತಾರೋ, ಇವರು ಫುಲ್ ಹುರುಪ್ಲೆ ಇದ್ದರು. ಮೈನ್ ಪಟಾಕ್ಷಿ ತಂದಾರ ಒಂದಿಷ್ಟು ರೊಕ್ಕ ಕೊಟ್ಟ. ನೋಡು ತಡಿ ಅವ್ರು ಏನ್ ಮಾಡ್ತಾರ ಏನ ಹೇಳುನು ಒಟ್ಟು ಅವ್ರಿಗೂ.
ಗಣಪತಿಯೇ ಗಜಮುಖನೇ ನಿನಗೆ ವಂದನೆ, ನಂಬಿದವರ ಪಾಲಿಗೆ ಕಲ್ಪತರುವಿದೆ.
ಗಜಮುಖನೇ ನಂಬಿದವರ ಪಾಲಿನ ಕಲ್ಪತವರೇ. ಜೈ ದೇವ್ ಜೈ ದೇವ್ ಜೈ ದೇವ್
ದೇವ ಶ್ರೀ ಗಣೇಶ ದೇವ ಶ್ರೀ ಗಣೇಶ ದೇವ ಶ್ರೀ ಗಣೇಶ ದೇವ ಶ್ರೀ ಗಣೇಶ
ಜೈ ದೇವ್ ಜೈ ದೇವ್ ಜೈ ದೇವ್.
ಮಸ್ತಿ.
ಗಣಪತಿ ಬಪ್ಪ ಮೋರ್ಗೆ, ಗಣಪತಿ ಬಪ್ಪ ಮೋರ್ಗೆ,
ಏ ಓದಿನ ಇಲ್ಲಿ ಮಠ ಗಣಪತಿ ತರಾಕತ್ತ ಹೋಗುದಿಲ್ಲ.
ಗಣಪತಿ ಬಪ್ಪ ಮೋರ್ಗೆ. ಸದೇವ ಶ್ರೀ ಗಣೇಶ ದೇವ ಶ್ರೀ.
ಗಣಪತಿ ಬಪ್ಪ ಸುಂಡಿ ಪಲ್ಲೆ
ಊರಿಗೆ ಸೋರ್ಗೆ ಬಾರೋ ಗಣಪತಿ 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 ಬಪ್ಪ ಮೂರಿಗೆ
ಯಾರು ಸುಂಡಿ ಪಲ್ಲೆ ಸೂರಿಗೋ ಚೆಂಡು ಪಲ್ಲೆ ಸೂರ್ಗೋ.
ಗಣಪತಿ ಬಪ್ಪ ಮೂರಿಗೆ.
ನಮ್ದು ದೊಡ್ಡ ಗಣಪತಿ ಐತ್ಲ, ಅದಕ್ಕೆ ಕಟ್ಟ ಇನ್ನು ವೈರ್ ಗೀಯರ್ ಸಾಕ, ಇಲ್ಲೇ ಚಲೋ ಸಿಕ್ತೆ.
ಹಾ ಪಟಾಕಿ ಎಲ್ಲ ತಂದಪ್ಪ ಅಟ್ಟಮ ನೋಡ, ಪಟಾಕಿ ಅಟ್ಟಮ ಎಲ್ಲ ತಂದವೆ.
ಹಚ್ಚಂತ್ಯಾ ಆರಾಮ್ ಹಚ್ಚಂತ್ಯಾ, ತಲಿ ಕೆಡ್ಸ್ಕೋಬೇಡ.
ಮತ್ ರೊಕ್ಕ ಗಿಕ್ಕ ತೊಗೊಂಬಂದ್ಬಿಡು, ಹೋಗ್ಬಿಡು ಅತ್ತೇನ. ಹಿಂಗ್ಯಾಕ್ ಮಾಡಕತ್ತಾನ ಅಲ್ಲಿ ಅವ?
ಯಾಕೆ ಹಂಗ್ಯಾಕ್ ಮಾಡ್ತೀನಿ?
ಮಾಡ್ಲಿಯಾ?
ಈಗ ಸಿಚುವೇಶನ್ ಬ್ಯಾರೆ ಆಗೈತಮ್ಮ.
ಹ್ಮ್
ಈಗ ಇಲ್ಲಿ ಕುಂದ್ರು ಬಟ್ಲಿ ಎಲ್ಲಾರು ಕುಂತ ಮಾತಾಡೋದು ಬರ್ರಿ, ಅದ್ದ ಅಲ್ಲಿ ಕುಂದ್ರು ಬರ್ರಿ ಬೇಕಾರ.
ಬರ್ರಿ ಮಾಡಕ್ ಬರ್ರಿ
ಅಲ್ಲಿ ಅದಕ್ಕೆ ಇಲ್ಲೇ
ಇಲ್ಲೇ ಮಾಡ್ಲಕ್ಕ
ಇಲ್ಲೇ.
ಕುಂತ ಮಾತಾಡೋದು ಚಲೋ ಅದ್. ಮತ್ತ ಅಲ್ಲಿ ಹೋಗಿ ಇಲ್ಲಿ ಹೋಗಿ ಎದಕ್ಕದ?
ಈಗ ಹ್ಮ್
ಸಾಹೇಬ್ ಇದೆ ಏನೋ ಮಾಡ್ತಾ ಆಗತ್ತಿದ
ಹಾ ಆಗೈತಿ ಅದ ಹಂಗ
ಹ್ಮ್ ಆಗಲ್ರಿ ಮಾರ್ಯಾರ ಕೈಯಾಗ ಕೊಡ್ರಿ, ನಾ ಗಣಪತಿ ತರ್ತೀರ ನಿಮಗ.
ಏ ಹ್ಮ್ ನೀವು ಸಿಕ್ ಸಿಕ್ಕದ ನೀವು ಬಾಯಿ ಬಂದಂತ ಮಾತಾಡ್ಬ್ಯಾಡ್ರಿ.
ಅಂದಾಗ ಅವನ್ ಕಡೆ ಕೊಡಬೇಕಿತ್ತ.
ನಾ ಏನ್ ನೀವು ಮಾತಾಡತ್ತೀರ ನಾ ಏನ್ ಸುಮ್ಮನೆ ಕುಂದ್ರುದು ಅಲ್ಲ. ಈಗ ಸರಿ, ನಿಮಗೆಲ್ಲ ನಿಮಗೆಲ್ಲ ಹೇಳ್ಬಿಡ್ತೇನೆ.
ಏನಪ್ಪ
ಈಗ ನನ್ನ ಕಡೆ ನೀವು ಇಪ್ಪತ್ತು ಸಾವಿರ ರೂಪಾಯಿ ಕೊಟ್ಟಿದ್ದೀರಿ.
ಹಾ
ಕೊಟ್ಟಿದ್ದು
ಇಪ್ಪತ್ತು ಸಾವಿರ ರೂಪಾಯಿ ಕೊಟ್ರೆ ಅವ ನಮ್ಮ ದೋಸ್ತ ಒಬ್ಬ ಆಕ್ಸಿಡೆಂಟ್ ಆಗೈತವ.
ಹಾ
ಅವು ನನಗೆ ಫೋನ್ ಹಚ್ಚಿ ಕಾಸು ರೊಕ್ಕ ಇಲ್ಲ ಮೇಳ ಆತದ ಅಂತೆಲ್ಲ ನನ್ನ ಕಡೆ ಇಪ್ಪತ್ತು ಸಾವಿರ ರೂಪಾಯಿ ಇದ್ದಿದ್ದು ಇಪ್ಪತ್ತು ಸಾವಿರ ರೂಪಾಯಿ ಕೊಟ್ಟಾರೆ.
ಹ್ಮ್ ಇದ ಸುಳ ಇದ ಇವ್ ಬಳಸ್ಯಾನ ಬಳಸ್ಯಾನ.
ಹಾ ಅರ್ಥ ಮಾತಾಡತ್ತಾನ.
ನೀವು
ಗುಳಿಗೆ ಹೋಗಿ ಆತ ನೀವು.
ಹ್ಮ್ ಕರೆ ಅದ.
ಏ ಬೇಕಾದ್ರೆ ಫೋನ್ ಹಚ್ಕೊಡ್ಲ ನಿಮಗೆ ಬೇಕಾರ?
ಗ್ಯಾರಂಟಿ ಗುಗಿ ಹೋಗದ ಬಿಟ್ಟ ನಾನೀಗ.
ಫೋನ್ ಅಲ್ಲ, ನೀ ಅವ್ರಿಗೇನಾರ ನಿಮ್ದು ಒಂದು ಲಿಂಕ್ ಇದ್ರ ನಾವೇನ್ ಮಾಡುದಿಲ್ಲ.
ಹಾ ಲೇಚರ್ ನಾನ್ ನೋಡ್ವ.
ಹಾ ಹಾಗೆ ಮಾತಾಡ್ಕೊಂಡಿರಿ ನೀವು.
ಏ ಹಂಗಲ್ರಿ,
ಅಲ್ಲಿ ಓಣ್ಯಾಗ ನಂದ್ ಅಸಹ್ಯ ಆಕತಿ, ಈಗ ಏನ್
ಅಸಹ್ಯ
ಹಾ
ಮಾಡುದ?
ಆಕತ್ಯ ಎಲ್ಲಾರ್ಗು ಪಟ್ಟಿ ಕೊಡಂತ ಮನಿ ಮನಿ ಒಂದೊಂದ್ ಸಾವಿರ ರೂಪಾಯಿ ಇಸ್ಕೊಂಬಂದವ.
ಮತ್ತೆಲ್ಲ ಪತಿ ಬಂದು ನಾವ.
ನೀವು ಹೌದು ಬರೋಬ್ಬರ ಐತೆ.
ಹಾ ಮತ್ತ
ಆದ್ರೆ ಈ ವರ್ಷ ಅಟ್ಟ ನಾವ ಕೈಲಿ ರೊಕ್ಕ ಹಾಕಿ ಅಟ್ಟ ಸಾಂಸ್ಕೃತಿಕ ಮಾಡೋಣ ಸಣ್ಣದ ಗಣಪತಿ.
ನೀ ಬಳಸ್ಯೋ ಅದು ಸುಳ ಅದ ನೀ ಅನ್ನೋದೀಗ.
ಮೊದ್ಲೇ ನಮ್ ಸರ್ ರೊಕ್ಕಿಲ್ಲ ಈಗ.
ಬಳಸ್ತೀನಿ
ಏ ಖರೇನ ಭವಿಷ್ಯಲ್ಲೋ ನಾ ಏ ನಮ್ಮ ದೋಸ್ತು ಕೊಟ್ಟನು ಕೊಡ್ತಾನಂತ ಅಂದಾನ.
ಸಾಕ್ಷಿ ಏನೈತಪ್ಪ ಹಂಗಂದ್ರ ಈಗ ಅದ
ಹ್ಮ್ ತೋರ್ಸ ಸಾಕ್ಷಿ ತೋರ್ಸೇ ಬರ್ರಿ.
ಅವಂಗ ಫೋನ್ ಹಚ್ಚಿ ಕೊಟ್ಟು ಬಿಡ್ಲಿ ಅವನ ಕೈಯಾಗ ಅವಂಗ ಬೇಕಾರ.
ಏ ಹಚ್ಕೊಡೋ ಮಾತಾಡ್ರ.
ಮಾತಾಡ್ಲಿ.
ಮಾತಾಡಿ.
ಆತ್ ತಗೋಪ್ಪ.
ಏ ಬ್ಯಾಡ ತಡಿಬೇಕಾರ ನಿಮಗ ಅದ ರೆಕಾರ್ಡಿಂಗ್ ಮಾಡಿ ತಡಿಯೋದು.
ತೋರ್ಸ್.
ಹಾ ತೋರ್ಸ್.
ಹಲೋ.
ಏ ಹಲೋ, ಈಗ ಆರಾಮದಿಲ್ಲೋ?
ಆರಾಮ್ ಅದನ್ಲಿಪ್ಪ.
ಎಟ್ ಬೇಕಂತ ಹೇಳ್ಯಾರ ಪೋ ರೊಕ್ಕ?
ಒಂದ್ ಐವತ್ತು ಸಾವಿರ ಬೇಕಂದಲ್ಲಿ.
ಹೌದ್ಲೆ ಕರೆ.
ಈಗ ನಾ ಸುಳ್ಳು ಹೇಳ್ಬೇಕಾರ ಅವನ ದವಾಖಾನಿಗೆ ಹೋಗಿ ಬರೋ ಬರ್ಬೇಕಾರ ಒಂದ್ ಎರಡು
ಏ ಅಂತೂ ಕರೆನ
ಇಲ್ಲಿ ಪೋಯ
ಬಿಸ್ಕಿಟ್ ತಗೊಂಡ ಬಿಸ್ಕಿಟ ಬಂದಲ್ಲ ಬೇಕಾರ.
ಹೌದ್ಲೆ ಕರೆ ಕರೆ. ಹ್ಮ್ ಈ ವರ್ಷ ನೀ ಹೌದು ಕರೆನ ಐತಿ, ದೋಸ್ತಗ ಕೊಟ್ಟಿನಿ. ಈ ವರ್ಷ ಏನ್ ಹೆಂಗ್ ಮಾಡ್ ನೋಡ್ ಮತ್ತ ಹಂಗ ರೋಗ.
ನೀ ಕೊಡೋ ಜೈದ.
ನಮ್ ಐತೆ.
ಏ ನಾ ಹೇಳೋ ಮಾತ್ ಕೇಳ್ರಿ, ಈ ವರ್ಷ ಗಣಪತಿ ಇಡೋದ್ ಬೇಡ
ಬೇಡ ಬೇಡ.
ಹ್ಞೂ ನಮ್ಮ ನಮ್ಮ ರೊಕ್ಕ ಕೊಟ್ ಬರ್ರಿ.
ಬೇಡ.
ಈಗ ಅವ್ನ್ ಹೇಳುದು ಕರೆನ ಐತಿ.
ಹಾ ಈಗ ಮುಂದಿನ ವರ್ಷ ಬೇಕಾರ ಒಂದ್ ಐದ್ ಫುಟಿನ ತಂದ್ ಬಿಡ್ನು.
ಈ ವರ್ಷ ಬೇಕಂದ್ರ ಅಸಹ್ಯ ಆದ್ರ ಆಗತ್ಯಾಕ, ಈ ವರ್ಷ ಅಸಹ್ಯ ಆದ್ರ ಆಗತ್ಯಾಕ.
ತೋರ್ಲೆ ಇದು ಯಾವ್ದು ನೋಡಿ
ಐದ್ ನೋಡಿ
ತುಂಬಾ ನಮ್ಮ ಫೋನ್ ಪೇ ಮಾಡ್ಯಾನಲ್ಲ ಅವ್ನ್ ಹೊಳ್ ಮಾಡ್ಬಿಡು.
ತೋಲೆ ಮಾಡ್ತಾನ ತಗೋ, ಆಮೇಲೆ ಮಾಡ್ತಾನ ತಗೋ.
ಹ್ಮ್ ಆಯ್ತು, ನಾನು ಮನಿ ಹೊಕ್ಕಂದ
ಆಮೇಲೆ
ನಾನು ಮನೆ ಹೋಗ.
ಮತ್
ಈ ಕಟ್ಟಿಗೂ.
ಏ ಪಟಾಕಿ ಆಡ್ತೀನಿ.
ಪಟಾಕ್ಷಿ ಗಿಟಾಕ್ಷಿ ಎಲ್ಲಾ ತಂದಿರಲ್ಲ.
ಏ ತಂದ ಒಂದ್ ಹಾರಿಸ್ಬಿಡು ಬರ್ರಿ.
ಆಯ್ತು, ಜಾಡ್ಸ್ರಿ ಜಾಡ್ಸ್ರಿ.
ಅಲ್ಲ ಆಡ್ಸದ. ಹ್ಯಾಪಿ ಗಣಪತಿ.
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದು ನಮ್ಮದು ಗಣಪತಿ ವಿಡಿಯೋ. ಮತ್ತ ಮುಂದಿನ ವರ್ಷ ರೀ ಎಲ್ಲ ಮತ್ತ ಮಾಡ್ತಾರೆ ವಿಡಿಯೋ ಎಲ್ಲ.
ಟಾಟಾ. ಮತ್ತ ತಳಗ್ ಗಂಟೆ ಹೊಡ್ರಿ.
ಅಯ್ಯೋ, ಹಚ್ಚಿದ್ದೆ ಬಡ ಹಚ್ಚಿದ್ದೆ, ಹೆಚ್ಚಲ್ಲಿ ಟಾಪ್ ಬರ್ತದೆ.
ಏ, ಹಚ್ಚಿದೆ.